Hi friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನೀವು ಆಲ್ರೆಡಿ ತಮ್ನೇಲಲ್ಲಿ ನೋಡಿರ್ತೀರ, ಚಿಕ್ಕ ಮಕ್ಕಳಿಗೆ skirt and blouse ಅಥವಾ ಹಾಫ್ ಸ್ಯಾರಿನ ಯಾವ ರೀತಿ ಸ್ಟಿಚಿಂಗ್ ಮಾಡೋದು ಅಂತ ಹೇಳಿಕೊಡ್ತಿದ್ದೇವೆ. ಈ ವಿಡಿಯೋನ ಪಾರ್ಟ್ 1, ಪಾರ್ಟ್ 2 ಆ ರೀತಿ ಮಾಡ್ತಿದ್ದೇನೆ. ಯಾಕಂತ ಹೇಳಿದರೆ ನಿಮಗೆ ಕೂಡ ಕಲೀಲಿಕ್ಕೆ ತುಂಬ ಈಸಿ ಆಗ್ತದೆ. ಬಿಗಿನರ್ಸ್ಗೆ ಎಲ್ಲ ಒಟ್ಟಿಗೆ ಹೇಳಿಕೊಟ್ಟಾಗ ಕನ್ಫ್ಯೂಸ್ ಆಗೋ ಚಾನ್ಸಸ್ ಇದೆ. ಅದಕ್ಕೋಸ್ಕರ ಈ ರೀತಿ ವಿಡಿಯೋನ ಮಾಡ್ತಿದ್ದೇನೆ. ಈ ವಿಡಿಯೋ ಯೂಸ್ಫುಲ್ ಆದರೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಫ್ಯಾಬ್ರಿಕ್ ನನಗೆ ಕಸ್ಟಮರ್ ಕೊಟ್ಟಿರುವಂಥದ್ದು. ಸ್ವಲ್ಪ ಉಳಿದ ಫ್ಯಾಬ್ರಿಕಲ್ಲಿ ಈ ರೀತಿ ನಾನು ಸ್ಕರ್ಟ್ ಆ್ಯಂಡ್ ಬ್ಲೌಸನ್ನು ಸ್ಟಿಚ್ ಮಾಡ್ತಿದ್ದೇನೆ. ಇಲ್ಲಿ ನಾರ್ಮಲ್ ಆಗಿ 4 ಲೇಯರ್ ಇರುವ ಫ್ಯಾಬ್ರಿಕನ್ನು ತಗೊಂಡಿದ್ದೇನೆ. ಫಸ್ಟಿಗೆ ಮೇಲ್ಗಡೆ ಸ್ಟ್ರೈಟ್ ಲೈನ್ ಎಳಿತಿದ್ದೇನೆ, ಯಾಕಂದರೆ ಮಾರ್ಕಿಂಗ್ ಮಾಡಲಿಕ್ಕೆ ಈಸಿ ಆಗ್ತದೆ. ಮತ್ತು ಕುತ್ತಿಗೆ ಅಗಲ ಅಥವಾ ಫುಲ್ ಶೋಲ್ಡರ್ ಇಲ್ಲಿ 4.75 ಇಂಚನ್ನು ತಗೊಳ್ತಿದ್ದೇನೆ. ನೀವು ಯಾವ ಸೈಜಿಗೆ ಮಾಡ್ತಿದ್ದೀರಾ ಅಂತ ನೋಡಿ. ಕ್ಯಾಶುವಲ್ ಆಗಿ 4.75 ಇರ್ತದೆ. ಅದೇ ರೀತಿ ಆರ್ಮ್ ಹೋಲಿಗೆ ಅಂದರೆ ಕಂಕುಳಕ್ಕೆ ಕೂಡ 4.75 ಇಂಚು ಮೇಲ್ಗಡೆ ಎಷ್ಟು ತಗೊಂಡಿದ್ದೇವೋ ಅಷ್ಟನ್ನೇ ಈ ರೀತಿ ಕರೆಕ್ಟಾಗಿ ಮಾರ್ಕ್ ಮಾಡಿಕೊಂಡು ಸ್ಟ್ರೈಟ್ ಲೈನ್ ಎಳಿತಿದ್ದೇನೆ. ಮಗುವಿನ ಬಟ್ಟೆಯಿಂದ ಯಾವ ರೀತಿ ಮೆಷರ್ಮೆಂಟ್ ತಗೊಂಡು ಮಾರ್ಕಿಂಗ್ ಮಾಡೋದು ಅಂತ ಬೇಕಾದರೆ ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡ್ತೇನೆ. ಬೇಕು ಅಂತಿದ್ರೆ ಕಮೆಂಟ್ ಮಾಡಿ. ಇಲ್ಲಿ ಈ ರೀತಿ ಅಡ್ಡಕ್ಕೆ ಮಾರ್ಕಿಂಗ್ ಮಾಡಿಕೊಂಡು ಈಗ ಎದೆ ಸುತ್ತಳತೆ ಕಾಲು ಭಾಗ ಇಲ್ಲಿ 6.5 ಇಂಚಿದೆ. ಹಾಗೆಯೇ ಎಕ್ಸ್ಟ್ರಾ ಅಂದರೆ ಸ್ಟಿಚ್ಚಿಂಗಿಗೆ ಅಂತ ಹೇಳಿ 1.5 ಇಂಚು. ಇಲ್ಲಿ ನೀವು ಎಕ್ಸ್ಟ್ರಾ ತಗೊಳ್ಬೋದು, 2 ಇಂಚು ಬೇಕಾದರೂ. ನಾನಿಲ್ಲಿ 1.5 ಇಂಚನ್ನು ತಗೊಳ್ತಿದ್ದೇನೆ. ಆದಮೇಲೆ ಈ ಬ್ಲೌಸ್ನ ಉದ್ದ 8.5 ಇಂಚು ಬೇಕಾಗಿದೆ. ಟೋಟಲ್ ಆಗಿ ಇಲ್ಲಿ 8.5 ಇಂಚಿಗೆ ಮಾರ್ಕಿಂಗ್ ಮಾಡ್ತಿದ್ದೇನೆ. ಇಲ್ಲಿ ಸ್ಟ್ರೈಟ್ ಲೈನ್ ಬರಲಿಕ್ಕೋಸ್ಕರ ಈ ರೀತಿ ಮಾರ್ಕಿಂಗ್ ಮಾಡ್ತಿರೋದು. ಇದಾದಮೇಲೆ ಸ್ಟಿಚಿಂಗ್ ಮಾಡಲಿಕ್ಕೆ ಅಂದರೆ ಕೆಳಗಡೆ ಮಡಚಲಿಕ್ಕೆ ಮತ್ತು ಮೇಲ್ಗಡೆ ಕೂಡ ಶೋಲ್ಡರನ್ನು ಅಟ್ಯಾಚ್ ಮಾಡಲಿಕ್ಕೆ ಎಕ್ಸ್ಟ್ರಾ ಪೀಸ್ ಬೇಕಾಗ್ತದೆ. ಅದಕ್ಕೆ ಇಲ್ಲಿ 2 ಇಂಚು ಅಂದರೆ ಮೇಲ್ಗಡೆಗೆ ಭುಜವನ್ನು ಜೋಡಿಸಲಿಕ್ಕೆ ಅರ್ಧ ಇಂಚು ಮತ್ತು ಕೆಳಗಡೆ ಮಡಚಲಿಕ್ಕೆ 1.5 ಇಂಚು, ಟೋಟಲ್ ಆಗಿ 2 ಇಂಚನ್ನು ಎಕ್ಸ್ಟ್ರಾ ತಗೊಳ್ತಿದ್ದೇನೆ ಲೆಂತ್ಗಿಂತ. ನಿಮಗೆ ಕೆಳಗಡೆ ಎಷ್ಟು ಇಂಚು ಮಡಚಲಿಕ್ಕೆ ಬೇಕು ಅಂತ ನೋಡಿಕೊಂಡು ಅಷ್ಟು ಇಂಚನ್ನು ಆ್ಯಡ್ ಮಾಡ್ಕೊಳ್ಳಿ. ಈಗ ಕೆಳಗಿನ ಲೈನ್ನ ಮೇಲ್ಗಡೆ ಮಾರ್ಕಿಂಗ್ ಮಾಡಬೇಕಾಗ್ತದೆ. ಸೊಂಟದ ಸುತ್ತಳತೆಯ ಕಾಲು ಭಾಗ ಇಲ್ಲಿ ಮೆಷರ್ಮೆಂಟ್ ಇರೋದು 5.5 ಇಂಚು. ಹಾಗೆಯೇ ಎಕ್ಸ್ಟ್ರಾ ಮೇಲ್ಗಡೆ ನಾವು 1.5 ಇಂಚೇ ತಗೊಂಡದ್ದು, ಇಲ್ಲಿ ಕೂಡ ಅಷ್ಟೇ ಸೇಮ್ ತಗೊಳ್ಳಿ. ನೀವು 2 ಇಂಚು ತಗೊಂಡಿದ್ರೆ ಇಲ್ಲಿ ಕೂಡ 2 ಇಂಚನ್ನು ತಗೊಳ್ಳಿ. ಈ ರೀತಿ ಮಾಡೋದ್ರಿಂದ ನೀಟಾಗಿ ಮಾರ್ಕಿಂಗ್ ಮಾಡ್ಕೊಳ್ಬೋದು. ಹಾಗೆಯೇ ಸ್ಟಿಚಿಂಗ್ ಮಾಡುವಾಗ ಪರ್ಫೆಕ್ಟ್ ಆಗ್ತದೆ. ಇದಾದಮೇಲೆ ಕಂಕುಳದ ಶೇಪಿಗೆ ಸೈಡಿಂದ 1.25 ಇಂಚು, ಇದು ಬ್ಯಾಕ್ ಸೈಡ್ ಇದಕ್ಕೆ, ಹಾಗೆಯೇ ಫ್ರಂಟ್ ಸೈಡ್ ಇದಕ್ಕೆ ಅರ್ಧ ಇಂಚನ್ನು ಮಾರ್ಕಿಂಗ್ ಮಾಡ್ಕೊಳ್ಬೇಕು. ಅದಾದಮೇಲೆ ಆರ್ಮ್ ಹೋಲ್ಗೆ ನಾನಾಗಲೇ 4.75 ಇಂಚನ್ನು ಮಾರ್ಕಿಂಗ್ ಮಾಡಿಟ್ಕೊಂಡಿದ್ದೇನೆ. ಅದರ ಅರ್ಧ ಅಂದರೆ ನೀವೆಷ್ಟು ಲೈನ್ ಹಾಕಿರ್ತೀರೋ ಅದರ ಅರ್ಧಕ್ಕೆ ಮಾರ್ಕಿಂಗ್ ಮಾಡಿಕೊಂಡು ಈ ರೀತಿ ಶೇಪನ್ನು ಕೊಡಬೇಕು. ಶೇಪ್ ಕೊಡುವಾಗ ಕಾಲು ಎದೆ ಸುತ್ತಳತೆ ಎಲ್ಲಿಗೆ ಬರ್ತದೋ ಅಲ್ಲಿಗೇನೆ ಶೇಪನ್ನು ಕೊಡುವಂಥದ್ದು. ಅದಾದಮೇಲೆ ಶೋಲ್ಡರ್ ಡ್ರಾಪ್ ಆಗೋದಕ್ಕೆ ಕಾಲಿಂಚನ್ನು ಮಾರ್ಕಿಂಗ್ ಮಾಡಿದ್ದೇನೆ. ಬೇಕು ಅಂತಿದ್ರೆ ನೀವು ಕೂಡ ಮಾರ್ಕಿಂಗ್ ಮಾಡ್ಕೊಳ್ಬಹುದು. ಇಲ್ಲಿ ಕುತ್ತಿಗೆ ಅಗಲ 3 ಇಂಚನ್ನು ಮಾರ್ಕಿಂಗ್ ಮಾಡ್ತಿದ್ದೇನೆ. ನಿಮಗೆ ಎಷ್ಟು ಬೇಕು ಅಂತ ನೋಡ್ಕೊಳ್ಳಿ. ಈ 3 ಇಂಚು ಮೆಷರ್ಮೆಂಟನ್ನು ಈ ರೀತಿ ಓರೆಯಾಗಿ ಎಳಿತಿದ್ದೇನೆ. ಇದು ಶೋಲ್ಡರ್ ಡ್ರಾಪ್ ಆಗೋದಕ್ಕೆ ಕಾಲು ಇಂಚು.
ಈಗ ಇದನ್ನು ಕಟಿಂಗ್ ಮಾಡ್ಕೊಳ್ಳುವಂಥದ್ದು. ಇದೇ ರೀತಿ ಕಟಿಂಗ್ ಮಾಡ್ಕೊಳ್ಳಿ. ಬ್ಯಾಕ್ ಸೈಡ್ ಇದ್ದು ಮತ್ತು ಫ್ರಂಟ್ ಸೈಡ್ ಶೇಪನ್ನು ನಾನಿಲ್ಲಿ ಒಟ್ಟಿಗೆ ಕಟ್ ಮಾಡ್ತಾ ಇದ್ದೇನೆ. ಅಂದರೆ ಫಸ್ಟಿಗೆ ಬ್ಯಾಕ್ ಸೈಡ್ ಶೇಪನ್ನು ಕಟಿಂಗ್ ಮಾಡಿಕೊಂಡು ಅದಾದಮೇಲೆ ಫ್ರಂಟ್ ಸೈಡ್ದಕ್ಕೆ ಸಪ್ರೇಟ್ ಮಾಡಿಕೊಂಡು ಕಟಿಂಗ್ ಮಾಡ್ತಿದ್ದೇನೆ. ಈಗ ನಾನು ಯಾವ ರೀತಿ ಕಟಿಂಗ್ ಮಾಡ್ತಿದ್ದೇನೋ ಅದೇ ರೀತಿ ನೀವು ಕೂಡ ಕಟಿಂಗ್ ಮಾಡ್ಕೊಳ್ಳಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಆದರೆ ನಾನು ಕಮೆಂಟಿಗೆ ರಿಪ್ಲೈ ಕೊಡ್ತೇನೆ. ಒಂದು ವೇಳೆ ತುಂಬ ಡೌಟ್ಸ್ ಕೇಳಿದರೆ ನಾನು ಸಪ್ರೇಟ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೇನೆ. ಹಾಗೆಯೇ ಇನ್ಸ್ಟಾಗ್ರಾಮಲ್ಲಿ ಕೂಡ ನೀವು ಕೇಳ್ಕೊಳ್ಬಹುದು. ಈ ವಿಡಿಯೋ ಯೂಸ್ಫುಲ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈ ರೀತಿ ಎಲ್ಲಿ ಮಾರ್ಕಿಂಗ್ ಮಾಡ್ಕೊಂಡಿದ್ದೇವೋ ಅಲ್ಲಿಗೆ ಈ ರೀತಿ ನಾಚನ್ನು ಹಾಕ್ಕೊಂಡ್ರೆ ಸ್ಟಿಚಿಂಗ್ ಮಾಡುವಾಗ ತುಂಬ ಈಸಿ ಆಗ್ತದೆ. ಇದೇ ರೀತಿ ನೀವು ಕೂಡ ಟ್ರೈ ಮಾಡ್ಕೊಳ್ಬೋದು. ಈಗ ಇಲ್ಲಿ ಸಪ್ರೇಟಾಗಿ ತೆಗಿತಿದ್ದೇನೆ, ಅಂದರೆ ಫ್ರಂಟ್ ಪಾರ್ಟ್ ಬೇರೆಯೇ, ಬ್ಯಾಕ್ ಪಾರ್ಟ್ ಬೇರೆಯೇ. ಈ ರೀತಿ ಪಾರ್ಟ್ 1 ಪಾರ್ಟ್ 2 ಅಂತ ಡಿವೈಡ್ ಮಾಡಿ ವಿಡಿಯೋ ಮಾಡೋದ್ರಿಂದ ಬಿಗಿನರ್ಸ್ಗೆ ತುಂಬ ಈಸಿ ಆಗ್ತದೆ ಕಲೀಲಿಕ್ಕೆ ಅಂತ ಅಂದ್ಕೊಂಡಿದ್ದೇನೆ. ಯೂಸ್ಫುಲ್ ಆದರೆ ಕಮೆಂಟ್ ಮಾಡಿ ತಿಳಿಸಿ. ಈಗ ಇಲ್ಲಿ ಫ್ರಂಟ್ ಸೈಡ್ನ ಶೇಪನ್ನು ಅಂದರೆ ಆರ್ಮ್ಹೋಲ್ ಶೇಪನ್ನು ಕಟಿಂಗ್ ಮಾಡಿ ತಗೊಳ್ಬೇಕು. ಫ್ರಂಟ್ ಪಾರ್ಟ್ ಮತ್ತು ಬ್ಯಾಕ್ ಪಾರ್ಟಿಗೆ ಎಷ್ಟು ಡೀಪ್ ಬೇಕು ಅಂತ ಇಲ್ಲಿ ನಾನು 3.5 ಇಂಚು ಡೀಪನ್ನು ತಗೊಂಡಿದ್ದೇನೆ. ಅವರು ಡಿಸೈನನ್ನು ಕೇಳಿದ್ದಾರೆ, ಅಂದರೆ ಫ್ರಂಟ್ ಸೈಡಿಗೆ ನಿಮಗೆ ಯಾವ ಡಿಸೈನ್ ಬೇಕು ಅಂತ ಈ ರೀತಿ ಡೀಪನ್ನು ಮಾರ್ಕಿಂಗ್ ಮಾಡಿಕೊಂಡು ಬಾಕ್ಸ್ ಮಾಡಿ ಅದರ ಮೇಲ್ಗಡೆ ಶೇಪನ್ನು ಡ್ರಾ ಮಾಡ್ಕೊಳ್ಳಿ. ನಾನು ಯಾವ ಶೇಪ್ ಕೇಳಿದ್ದಾರೆ ಅದನ್ನೇ ಮಾರ್ಕಿಂಗ್ ಮಾಡಿದ್ದೇನೆ. ಬ್ಯಾಕಿಗೆ ಇಲ್ಲಿ ರೌಂಡ್ ಶೇಪನ್ನೇ ಕೇಳಿದ್ದಾರೆ. ಇಲ್ಲಿ ಬ್ಯಾಕ್ ತುಂಬ ಡೀಪ್ ಕೇಳಿದ್ದಾರೆ ಮಗುವಿಗೆ, ಅಂದರೆ ಇದನ್ನು half saree ಕೂಡ ಯೂಸ್ ಮಾಡ್ಕೊಳ್ತಾರಂತೆ. ಅದಕ್ಕೋಸ್ಕರ ಇಲ್ಲಿ 7 ಇಂಚ್ ಡೀಪನ್ನು ಇಟ್ಟಿದ್ದೇನೆ. ನಿಮ್ಗೆ ಎಷ್ಟು ಇಂಚು ಡೀಪ್ ಬೇಕೋ ಅಷ್ಟು ಇಂಚನ್ನು ಮಾರ್ಕಿಂಗ್ ಮಾಡಿಕೊಂಡು ಶೇಪನ್ನು ಕೊಡಿ. ಈಗ ಇದರ ಮೇಲ್ಗಡೆನೆ ಕಟಿಂಗ್ ಮಾಡ್ಕೊಳ್ಬಹುದು. ಇಲ್ಲಿ ನಾನು ಲೈನಿಂಗನ್ನು ಯೂಸ್ ಮಾಡ್ತಿಲ್ಲ, ಫ್ಯಾಬ್ರಿಕ್ ಸ್ವಲ್ಪ ದಪ್ಪ ಇದೆ, ಲೈನಿಂಗ್ ಬೇಡ ಅಂತ ಹೇಳಿದರು. ನೀವು ಲೈನಿಂಗನ್ನು ಯೂಸ್ ಮಾಡೋದಿದ್ರೂ ಕೂಡ ಇದೇ ರೀತಿ ಕಟಿಂಗ್ ಮಾಡಿಕೊಂಡ್ರೆ ಆಯಿತು ಒಟ್ಟಿಗೆ. ಇಲ್ಲಿ ನಾನು ಸಪ್ರೇಟಾಗಿ ಫ್ಯಾಬ್ರಿಕನ್ನು ಒಂದು ಇಟ್ಟು ಸ್ಟಿಚಿಂಗ್ ಮಾಡ್ತಿದ್ದೇನೆ, ಲೈನಿಂಗನ್ನು ಯೂಸ್ ಮಾಡ್ತಾ ಇಲ್ಲ. ಶೇಪನ್ನು ಕರೆಕ್ಟಾಗಿ ನೀಟಾಗಿ ಕಟಿಂಗ್ ಮಾಡ್ಕೊಳ್ಳಿ. ಇದೇ ರೀತಿ ನೀವು ಕೂಡ ಸ್ಟೆಪ್ ಬೈ ಸ್ಟೆಪ್ ಆಗಿ ಕಲೀರಿ, ಆಗ ಬೇಗ ಅರ್ಥ ಆಗ್ತದೆ. ನೀವು ಕೂಡ ಇದನ್ನು ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ like, share and subscribe. Thank you for watching.